ಬಂದ್ ಬಿಸಿಗೆ ಬಿಕೋ ಎನ್ನುತ್ತಿದೆ ಗಾಣಗಾಪುರ ದತ್ತನ ಪುಣ್ಯಕ್ಷೇತ್ರ. ನಾಟಿಕಾರ ಹೋರಾಟಕ್ಕೆ ಸುಡುಬಿಸಿಲಲ್ಲಿ ಹೈರಾಣಾದ ಭಕ್ತರು. ಅಫಜಲಪುರ ಕಾಶಿ ಮಾದರಿಯಲ್ಲಿ ಗಾಣಗಾಪುರ ದತ್ತಾತ್ರೇಯ ಪುಣ್ಯಕ್ಷೇತ್ರ ಅಭಿವೃದ್ಧಿಗಾಗಿ ಹದಿನೈದು ದಿನಗಳಿಂದ ನಿರಂತರ ಧರಣಿ ಸತ್ಯಾಗ್ರಹ ಇಂದು ಇನ್ನೊಂದು ಹಂತಕ್ಕೆ ತಲುಪಿದ್ದು, ಗಾಣಗಾಪುರ ಕ್ಷೇತ್ರ ಸಂಪೂರ್ಣವಾಗಿ ನಾಲ್ಕು ರಸ್ತೆಗಳಿಗೆ ಮುಳ್ಳು ಕಂಟಿಗಳನ್ನು ಬಡಿದು ಬಂದ್ ಮಾಡಲಾಗಿದೆ. ಸುದ್ದಿಗಾರರೊಂದಿಗೆ ಮಾತನಾಡಿದ ಹೋರಾಟಗಾರ ಶಿವಕುಮಾರ ನಾಟಿಕಾರ, ಜಿಲ್ಲಾಧಿಕಾರಿಗಳಿಗೆ ಗಾಣಿಗ ಅಭಿವೃದ್ಧಿ ಮಾಡಬೇಕೆನ್ನುವ ಮನಸ್ಸಿಲ್ಲ. ಸೌಜನ್ಯಕ್ಕೂ ಇಲ್ಲಿಯವರೆಗೆ ಸತ್ಯಾಗ್ರಹ ಸ್ಥಳಕ್ಕೆ ಭೇಟಿ ನೀಡದ ಜಿಲ್ಲಾಧಿಕಾರಿಗಳು ಹುಂಡಿ ಹಣ ತೆಗೆದುಕೊಂಡು ಹೋಗಲು ತುರ್ತಾಗಿ ಬರುತ್ತಾರೆ. ಇವತ್ತು ಸ್ವಯಂ ಪ್ರೇರಿತರಾಗಿ ಗಾಣಗಾಪುರ ಜನರು ಬಂದ್ ಘೋಷಣೆ ಮಾಡಿಕೊಂಡಿದ್ದಾರೆ. ಗಾಣಗಾಪುರ ದತ್ತಾತ್ರೇಯ ದರ್ಶನಕ್ಕೆ ಬರುವ ಭಕ್ತರಿಗೆ ಈ ಒಂದು ದಿನ ತೊಂದರೆಯಾಗುತ್ತಿರಬಹುದು. ಆದರೆ ದಿನನಿತ್ಯ ಲಕ್ಷಾಂತರ ಭಕ್ತರು ಕಷ್ಟಪಡುವಂತಾಗಿದೆ. ಇದಕ್ಕೆ ತಾರ್ಕಿಕ ಅಂತ್ಯ ಕಾಣಲು ನಾವು ಧರಣಿ ಸತ್ಯಾಗ್ರಹ ಹದಿನೈದು ದಿನಗಳಿಂದ ಮಾಡುತ್ತಾ ಬಂದಿದ್ದೇವೆ. ಇವತ್ತು ಗಾಣಗಾಪುರ ಬಂದ್ ಆಗಿದೆ. ಮುಂದೆ ಹೋರಾಟದ ಸ್ವರೂಪ ಯಾವ ಹಂತಕ್ಕೆ ತಲುಪುತ್ತದೆ ಜಿಲ್ಲಾಧಿಕಾರಿಗಳು ಕಾದು ನೋಡಲಿ ಎಂದರು. ಗಾಣಗಾಪುರಕ್ಕೆ ಬರುವ ಚೌಡಾಪುರ ರಸ್ತೆ, ತೆಲ್ಲೂರ ರಸ್ತೆ ಹಾಗೂ ಜೇವರ್ಗಿಯಿಂದ ಬರುವ ಅಂಕಲಗಿ ರಸ್ತೆಗೆ ಮುಳ್ಳು ಕಂಟಿ ಬಡಿದು ಪ್ರತಿಭಟನೆಯ ಕಾವು ತೀವ್ರ ಸ್ವರೂಪಕ್ಕೆ ಕೊಂಡೊಯ್ಯಲಾಗಿದೆ. ಭಕ್ತರು ಸುಡು ಬಿಸಿಲಿನಲ್ಲಿ ಎರಡು ಮೂರು ಕಿಲೋಮೀಟರ್ ನಡೆಯುತ್ತಲೇ ದತ್ತಾತ್ರೇಯರ ದರ್ಶನಕ್ಕೆ ಹೋಗುವುದು ಕಂಡುಬಂತು. ವರದಿ Manjunatha, N K S TV four, Kalaburagi.
ನೀವು ಗಣಗಾಪುರಕ್ಕೆ ಬಂದಾಗ ಒಂದು ಬುಟ್ಟಿ ಮಣ್ಣು ಚೆಲ್ಲಿಲ್ಲ, ಕೋಟಿ ಕೋಟಿ ಹಣ ಒಯ್ದಿರಿ. ಎಲ್ಲಿ ಬೇಕಲ್ಲಿ ತೆಗ್ಗು ಬಿದ್ದವ, ಎಲ್ಲಿ ಬೇಕಲ್ಲಿ ಹೊಲಸದ, ಎಲ್ಲಿ ಬೇಕಲ್ಲಿ ಚರಂಡಿ ನೀರವ, ಎಲ್ಲಿ ಬೇಕಲ್ಲಿ ಗಬ್ಬೆದ್ ನಾರ್ಲಿಕತ್ತದ. ಏನಾಡ ಏ ಬಿಜಿ ಇರತ್ತ ಡಿ ಸಿ, ಎಷ್ಟ್ ದಿನ ಬಿಜಿ ಇರ್ತೀರಿ ಗೊತ್ತಾಗಲ್ಲ. ನೀವು ಬಿಜಿ ಇದ್ದಿದ್ದು ನೀವು ಟೈಮ್ ಎಷ್ಟೆಷ್ಟು ಯಾವ್ದು ಯಾವ್ದು ಕೊಡ್ತೀರಿ ಅಂತೇಳಿ. ಅದಕ್ಕಾಗಿ ಇವತ್ತು ಬಂದ್ ಕರೆಯನ್ನ ಯಶಸ್ವಿ ಮಾಡ್ತಾ ಇದೀವಿ ಎಲ್ಲರೂ ಸೇರ್ಕೊಂಡು. ಹೌದು, ಒಂದಿಷ್ಟು ಜನ ಯಾತ್ರಿಕರಿಗೆ, ಭಕ್ತರಿಗೆ ಬಂದವರಿಗೆ, ಊರ್ ಜನಕ್ಕೆ ಎಷ್ಟೋ ಜನ ಮದುವೆ ಇದೆ, ಸ್ವಲ್ಪ ತೊಂದರೆ ಆಗ್ತದೆ. ನಮ್ಮ ಹಿತಾಸಕ್ತಿ ಒಂದೇ ನನಗ ಅದೇ ಭಕ್ತರೇನ್ ಬರ್ತಾ ಇದಾರಲ್ಲ ಇವತ್ತು ದಿನಂಪ್ರತಿ ನರಕ ಯಾತನೆ ಅನುಭವಿಸ್ತಾ ಇದ್ದಾರೆ ಲಕ್ಷಾಂತರ ಭಕ್ತರು. ಇವತ್ತು ಒಂದಿಷ್ಟು ಜನ ಪೊಲೀಸ್ ಡಿಪಾರ್ಟ್ಮೆಂಟ್ ತಹಸೀಲ್ದಾರ್ ನನಗೆ ಫೋನ್ ಮಾಡಿದ್ರು, ಇಲ್ರಿ ಅವ್ರಿಗೆ ಬಹಳ ತೊಂದರೆ ಆಗ್ಲಿಕತ್ತದ, ನೀವು ಒಂದ್ ಜರ ಸಹಕರಿಸ್ಬೇಕ್ರಿ ಅಂತ. ತೊಂದ್ರೆ ಇವತ್ತು ಹತ್ತು ಜನಕ್ಕೆ ಆಗ್ತಾ ಇರ್ಬೋದು, ದಿನಂಪ್ರತಿ ಲಕ್ಷಾಂತರ ಜನಕ್ಕೆ ತೊಂದರೆ ಆಗ್ಲಿಕತ್ತದ. ಅವ್ರ ಹಿತಕ್ಕಾಗಿ ನಾವು ಹೋರಾಟ ಮಾಡ್ತಾ ಇರೋದು. ನೀವೇನಾದ್ರೂ ಬೇರೆ ರೀತಿಯಿಂದ ನಮಗೆ ಹೋರಾಟ ತಿಕ್ಲಿಕ್ಕೆ ಬಗ್ಸ್ಲಿಕ್ಕೆ ನೋಡಿದ್ರೆ ನಾವೇನ್ ಬಗ್ಗವ್ರ. ಜೈಲ್ಗೆ ಹೋದ್ರು ಪರವಾಗಿಲ್ಲ, ಈ ಹೋರಾಟ ವಾಪಸ್ ಪಡೆಯಲ್ಲ. ನೀವೇನ್ ಮಾಡ್ಕೋತೀರಿ ಮಾಡ್ಕೋರಿ, ಏನ್ ಆಕ್ಷನ್ ಮಾಡ್ಕೋತೀರಿ ಮಾಡ್ಕೋರಿ. ನಮ್ಮದು ಶಾಂತಿಯುತ ಹೋರಾಟ ಇರ್ತದೆ, ಮೌಲ್ಯಯುತವಾದ ಹೋರಾಟ ಇರ್ತದೆ. ನಮ್ಮ ಉದ್ದೇಶ ಒಂದೇ ಇರ್ತದೆ, ಗಾಣಗಾಪುರ ಅಭಿವೃದ್ಧಿ ಆಗ್ಬೇಕಂತ ಹೇಳಿ. ನೀವಿದ್ರು ಮಾಡ್ತೀವಿ, ಇನ್ನೊಬ್ರಿದ್ರು ಮಾಡ್ತೀವಿ, ಇನ್ನೊಬ್ರಿದ್ರು ಮಾಡ್ತೀವಿ.
ಹಾಗಾಗಿ ಈ ಹೋರಾಟ ಈಗ ಹನ್ನೊಂದು ಗಂಟೆ ಆಗ್ತಾ ಇದೆ, ಸಾಯಂಕಾಲವರೆಗೂ ನಡೀತದೆ. ಇಡೀ ಜನ ಸಾಮೂಹಿಕ ಹೆಣ್ಣು ಮಕ್ಕಳು ಬಂದ್ ರಸ್ತೆ ಮೇಲೆ ಕೂತ್ಕೊಂಡಾರಿ. ಎಂದೂ ಕೂಡ ರಾಜಕೀಯ ಹೋರಾಟ ಸಮಾಜ ಸಂಘಟನೆದಾಗ ಇಲ್ಲಾರ್ದವ್ರು ಇವತ್ತು ಬೀದಿ ಬಂದು ಕೂತ್ಕೊಂಡಾರೆ. ಗಾಣಗಾಪುರ ಇತಿಹಾಸದಲ್ಲೇ ಪ್ರಥಮ ಬಾರಿಗೆ ಬಂದ್ ಆಗಿರುವಂತದ್ದು, ಎಲ್ಲರೂ ಸಾಮೂಹಿಕವಾಗಿ ಹೋರಾಟ ಮಾಡ ಮಾಡಿದ್ದು ಇದೇ ಫಸ್ಟ್ ಅನ್ನೋದನ್ನ, ಸ್ವತಂತ್ರ ಸಿಕ್ಕ ನಂತರ ಇದೇ ಫಸ್ಟ್. ಎಲ್ಲ ಜಾತಿ, ಎಲ್ಲ ಪಕ್ಷ, ಸಣ್ಣವರು, ಹಿರಿಯರು, ದೊಡ್ಡವರು ಎಲ್ಲರೂ ಇವತ್ತು ವ್ಯಾಪಾರಸ್ಥರು ರೋಡಿಗೆ ಬಂದಿದ್ದಾರೆ. ಅವ್ರ ಆಕ್ರೋಶ ಅರ್ಥ ಈಗ ರೀ, ಒಬ್ಬ ಜಿಲ್ಲಾ ಆಡಳಿತ ಜಿಲ್ಲಾಧಿಕಾರಿ ಆಗಿರ್ಲಿ, ತಾಲೂಕು ಅಧಿಕಾರಿಗಳಾಗಿರ್ಲಿ, ಯಾರೇ ಜನಪ್ರತಿನಿಧಿ ಆಗಿರ್ಲಿ, ಜನರ ಭಾವನೆಗಳಿಗೆ ಗೌರವ ಕೊಡೋರೆ ನಿಜವಾದ ಆಡಳಿತಗಾರಾಗ್ತಾರೆ. ಜನರ ಭಾವನೆ ವಿರುದ್ಧ ನೀವೇನ ಅಧಿಕಾರ ಮಾಡ್ತೀರಿ? ಹಾಗಾಗಿ ಈ ಹೋರಾಟವನ್ನ ಹೀಗೆ ಮುಂದುವರಿಸ್ತೇವೆ. ಹಂತ ಹಂತವಾಗಿ ಈ ಹೋರಾಟ ತೀವ್ರ ಸ್ವರೂಪಕ್ಕೆ ಒಯ್ತೇವೆ. ಒಂದು ಸ್ಪಷ್ಟ ಭರವಸೆ ಭರವಸೆ ಸಿಗುವವರೆಗೂ ಕೂಡ ನಮ್ಮ ಪ್ರಯತ್ನ ನಡೀತದೆ. ನಾನು ತಾಲೂಕಿನ ಶಾಸಕರಿಗೆ, ಜಿಲ್ಲಾ ಉಸ್ತುವಾರಿಗಳಿಗೆ ಹೇಳ್ತಾ ಇದ್ದೀವಿ, ಕೈ ಮುಗಿದು ಹೇಳ್ತೇನೆ, ಇದು ನಮ್ದು ಯಾವುದೇ ರಾಜಕೀಯ ಪರವಾದ ಹೋರಾಟ ಅಲ್ಲ. ನೀವು ದಯವಿಟ್ಟು ವೈಯಕ್ತಿಕವಾಗಿ ತಗೋಬೇಡಿ. ನಾವು ಕಾಂಗ್ರೆಸ್, ಬಿಜೆಪಿ, ಜೆಡಿಎಸ್ ತಗೋಬೇಡಿ. ಈ ತಾಲೂ ಈ ಗ್ರಾಮ, ಈ ಗಾಣಗಾಪುರದ ಅಭಿವೃದ್ಧಿ ಬಗ್ಗೆ ನೀವು ಕಳಕಳಿಯನ್ನ ವಹಿಸ್ರಿ, ಮಾತುಕತೆ ಮಾಡ್ರಿ. ಇನ್ನೂ ಏನು ಕಾಲ ಮಿಂಚಿಲ್ಲ. ನಾವು ಹೈರಾಣ ಆದ್ರಾಗಲಕ್ಕೆ ಇವತ್ತೊಂದಿನ ಬಿಸಿಲಾಗ ಮತ್ತೆ ಇವತ್ತು ರಾತ್ರಿ ಹಿಡಿದು ಮತ್ತೆ ಟೆಂಟ್ ನಾಗ ಕುತ್ಕೋತೀವಿ. ನಿಮ್ಗೆ ಯಾವಾಗ ಬರ್ಬೇಕನ್ನಿಸ್ತಾವ ಬರ್ರಿ, ನಾ ಬರ್ರಿ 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 ಅಂತ ನಿಮ್ಗೆ ನಾವೇನ್ ಕೇಳ್ತಾ ಇಲ್ಲ. ನಿಮ್ ಮನಸ್ಸು ಯಾವಾಗ ಬರ್ತದ, ನಿಮ್ಗೆ ಯಾವಾಗ ಆರಾಮ್ ಇರ್ತೀರಿ, ಯಾವಾಗ ಬಿಸಿ ಇರಲ್ಲ ಅವಾಗೇ ಬರುವ ದಿನ, ಎಂಟು ದಿನ ಹೋಗ್ಲಿ, ಹತ್ತು ದಿನ ಹೋಗ್ಲಿ, ಹದಿನೈದು ದಿನ ಹೋಗ್ಲಿ, ನಿಮ್ಗೆ ಯಾವಾಗ ಟೈಮ್ ಸಿಗ್ತದ ನೋಡಮ್, ಅವಾಗರೆ ಬರ್ರಿ. ಹೀಗಾಗಿ ನಿಮ್ಮೆಲ್ಲರಲ್ಲಿ ಮನವಿಯನ್ನ ಮಾಡ್ಕೋತಾ ಇದ್ದೀನಿ. ಇದನ್ನು ವೈಯಕ್ತಿಕ ಪ್ರತಿಷ್ಠೆಯಾಗಿ ತಗೋಬೇಡಿ. ನಾನು ನಿಮ್ಗೆ ಟೀಕೆ ಮಾಡ್ಬೇಕನ್ನುವಂತ ಉದ್ದೇಶ ಇಲ್ಲ. ನನ್ನ ಉದ್ದೇಶ ಒಂದೇ, ಈ ಗಾಣಗಾಪುರವನ್ನ ಸಮಗ್ರ ಅಭಿವೃದ್ಧಿ ಆಗ್ಬೇಕನ್ನೋದೇ ಸ್ಪಷ್ಟವಾದ ಉದ್ದೇಶ ಇದೆ. ಹಾಗಾಗಿ ತಾವು ಜಿಲ್ಲಾ ಆಡಳಿತ ಸೂಕ್ತವಾದ ಸ್ಪಂದಿಸಬೇಕು, ಶಾಸಕರು ಕೂಡ ಗಂಭೀರವಾಗಿ ಇದನ್ನು ಪರಿಗಣಿಸ್ಬೇಕು ಅಂತ ಹೇಳಿ ಅವ್ರ ಹತ್ರ ಮನವಿ ಮಾಡ್ಕೋತಾ ಇದ್ದೀನಿ. ಇವತ್ತು ಹದಿನೈದನೇ ದಿವಸದ ಈ ಅನಿರ್ದಿಷ್ಟ ಅವಧಿ ಸತ್ಯಾಗ್ರಹ, ಅನಿರ್ದಿಷ್ಟ ಅವಧಿ ಧರಣಿ ಸತ್ಯಾಗ್ರಹವನ್ನ ಮುಂದುವರ್ಸಿದ್ದೇವೆ. ಇವತ್ತು ಗ್ರಾಮದ ಎಲ್ಲ ಜನತೆ ಸೇರ್ಕೊಂಡು ಗ್ರಾಮ ಪಂಚಾಯತಿ ಸದಸ್ಯರು, ಗ್ರಾಮ ಪಂಚಾಯತಿ ಅಧ್ಯಕ್ಷರು ಮತ್ತು ಎಲ್ಲ ಸರ್ವ ಸದಸ್ಯರು ಸೇರ್ಕೊಂಡು ಸ್ವಯಂ ಘೋಷಿತವಾಗಿ ಗಾಣಗಾಪುರವನ್ನ ಬೆಳಗ್ಗೆ ಏಳು ಗಂಟೆಯಿಂದ ಬಂದನ್ನ ಮಾಡಲಾಗಿದೆ. ಇಡೀ ಗಾಣಗಾಪುರದ ಜನತೆ ಒಬ್ಬರು ಕೂಡ ಒಂದೇ ಒಂದು ಅಂಗಡಿ ಮುಗ್ಗಟ್ಟುಗಳನ್ನು ಓಪನ್ ಮಾಡಿಲ್ಲ. ಅವ್ರು ಯಾವ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇಲ್ಲ. ಎಲ್ಲರೂ ಇವತ್ತು ರಸ್ತೆಗೆ ಇಳಿದು ಪ್ರತಿಭಟನೆ ಮಾಡ್ತಕ್ಕಂತ ಸಂದರ್ಭ ಗಾಣಗಾಪುರದಲ್ಲಿ ನಡೆದಿದೆ. ನಾನು ಜಿಲ್ಲಾ ಆಡಳಿತಕ್ಕೆ, ಸರ್ಕಾರಕ್ಕೆ ಒಂದು ಮಾತನ್ನ ಕೇಳಲಿಕ್ಕೆ ಬಯಸ್ತೇನೆ. ಮಾನ್ಯ ಜಿಲ್ಲಾ ಆಡಳಿತ, ಜಿಲ್ಲಾ ಅಧಿಕಾರಿಗಳಾದಂತವರು ಯಾಕೆ ಗಾಣಗಾಪುರ ಅಭಿವೃದ್ಧಿ ಬಗ್ಗೆ ನಿಮ್ಗೆ ಕಳಕಳಿ ಇಲ್ಲೇನು? ನಾವು ನಿಮ್ಮ ವಿರೋಧಿಗಳಲ್ಲ, ನಿಮ್ಮನ್ನ ಟೀಕಿಸ್ಬೇಕು, ನಿಮ್ಮನ್ನ ವಿರೋಧಿಸ್ಬೇಕಂತ ಹೇಳಿ ನಾವು ಬಂದಿಲ್ಲ. ಗಾಣಗಾಪುರದ ಅಭಿವೃದ್ಧಿಯನ್ನ ಕೇಳ್ತಾ ಇದ್ದೀವಿ. ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಅಭಿವೃದ್ಧಿನೂ ಕೇಳಬಾರ್ದ? ಅಭಿವೃದ್ಧಿ ಬಗ್ಗೆ ನಿಮಗೆ ಕಳಕಳಿ ಇಲ್ವಾ? ಹಾಗಾದ್ರೆ ನಿಮ್ ಕೆಲಸ ಏನು? ನಿಮ್ ಕೆಲಸ ಏನು? ಜನಗಳ ಹಿತವನ್ನೇ ಬಯಸುವುದೇ ನಿಮ್ ಕೆಲಸ. ಮತ್ತೆ ಜನಗಳ ಹಿತದ ಪರವಾಗಿ ನೀವು ಇರ್ಬೇಕಲ್ಲ, ಅದಕ್ಕೊಂದು ಸ್ಪಷ್ಟೀಕರಣ ಬೇಕಲ್ಲ. ಒಂದು ಹೋರಾಟ ಮಾಡ್ತಾರ ಮಾಡ್ಲಿ ಬಿಡು ಅಂತಂದ್ರೆ ಏನ್ ಇದನ್ನು ಪ್ರಜಾಪ್ರಭುತ್ವ ಅಲ್ಲಕ್ಕಾಗ್ತದ?
ಏನಿದ್ರ ಉದ್ದೇಶ ಹೇಳಿ, ಒಂದು ತೀರ್ಮಾನ ಮಾಡಿ ಹೇಳಿ. ನಿಮ್ಮ ಹೋರಾಟಕ್ಕೆ ನಮ್ಮ ಸಹಕಾರ ಇರಲ್ಲ, ಗಾಣಗಾಪುರ ಅಭಿವೃದ್ಧಿ ನಮಗೆ ಬೇಕಾಗಿಲ್ಲ ಅಂತ ಹೇಳ್ರಿ, ನಾವ್ ಎದ್ದು ಹೋಗ್ತೀವಿ. ಕೋಟಿ ಕೋಟಿ ರೂಪಾಯಿ ಇಲ್ಲಿದ ಆದಾಯ ಒಯ್ತಿರಲ್ಲ ದೇವಸ್ಥಾನದಿಂದ, ಅವಾಗ ನೆನಪಾಗ್ಲ, ಅವಾಗ ನಿಮ್ಗೆ ಹೆಂಗ ಅನಿಸ್ತದೆ? ಆರಾಮಾಗಿ ಹಣ ಒಯ್ತೀರಿ, ಅಭಿವೃದ್ಧಿ ಕೇಳಿದ ಬಳಕೆ ಬ್ಯಾನಿ ಬರ್ತದೆ ನಿಮ್ಗೆ. ಯಾಕೆ ಈ ಪರಿಸ್ಥಿತಿ? ನೀವು ಸರ್ವಾಧಿಕಾರಿಗಳ ತರ ವರ್ತಿಸ್ಬೇಡಿ. ನೀವು ಅಧಿಕಾರಿಗಳು, ಜನರ ಸೇವಕರು, ಆ ಕುರ್ಚಿ ಮೇಲೆ ಕೂತೀರಿ ಅನ್ನೋದು ಪ್ರಜ್ಞೆ ಇಟ್ಕೊಂಡು ಮಾತಾಡ್ರಿ, ಪ್ರಜ್ಞೆ ಇಟ್ಟುಕೊಂಡು ಆಡಳಿತ ಮಾಡ್ರಿ ಜಿಲ್ಲೆಯಲ್ಲಿ. ಇವತ್ತು ತಾಲೂಕು ಆಡಳಿತ ತಹಶೀಲ್ದಾರ್ ಅವ್ರಿಗೂ ಹೇಳ್ತೀನಿ, ಜಿಲ್ಲಾಧಿಕಾರಿಗಳು ಹೇಳ್ತೀನಿ, ಸಂಬಂಧಪಟ್ಟ ಅಧಿಕಾರಿಗಳಿಗೂ ಹೇಳ್ತಾ ಇದ್ದೀನಿ. ನಿಮಗೆ ಕಳಕಳಿನೇ ಇಲ್ಲ. ಇವತ್ತು ನೋಡಿ, ಮಾನ್ಯ ಜಿಲ್ಲಾಧಿಕಾರಿಗಳು ಮೇಡಮ್ ಅವರು ನೀವಿದ್ದೀರಿ, ಒಂದು ಮಾತನ್ನ ಕೇಳಕ್ಕೆ ಬಯಸ್ತೀನಿ. ಎಷ್ಟ್ ದಿನ ಆಯ್ತು ನೀವು ಇಲ್ಲಿಗೆ ಕಲಬುರಗಿಗೆ ಬಂದು ಜಿಲ್ಲಾಧಿಕಾರಿಗಳಾಗಿ, ಗಾಣಗಾಪುರ ಕಮಿಟಿ ಅಧ್ಯಕ್ಷರಾಗಿ ಎಷ್ಟ್ ದಿನ ಆಯ್ತು? ಇಲ್ಲಿ ಒಂದಿನಾರ ನೋಡಿರಿ ಹೆಣ್ಮಕ್ಳ ಸಮಸ್ಯೆ ಏನಿದ, ಕುಡಿಯೋ ನೀರಿನ ಸಮಸ್ಯೆ ಏನದ, ಶೌಚಾಲಯ ಸಮಸ್ಯೆ ಏನದ, ಪಾರ್ಕಿಂಗ್ ಸಮಸ್ಯೆ, ಒಂದು ದಿನಾರ ತಿರುಗಾಡಿ ನೀವ್ ಏನಾದ್ರು ನೋಡಿದ್ದೀರಾ? ಯಾಕೆ ನಿಮಗೆ ಇಷ್ಟು ಅಸಡ್ಡೆತನ? ನೀವ್ ಇದನ್ನ ರಾಜಕೀಯವಾದಂತ ಆಲೋಚನೆಯನ್ನ ತಗೋಬೇಡ್ರಿ. ಇದು ರಾಜಕೀಯ ಇಲ್ಲ. ಇಲ್ಲಿ ಎಲ್ಲಾ ಪಕ್ಷದವ್ರು, ಇಲ್ಲಿ ಕಾಂಗ್ರೆಸ್ ಅವರು ಇದ್ದಾರೆ, ಬಿಜೆಪಿ ಅವರು ಇದ್ದಾರೆ, ಜೆ ಡಿ ಎಸ್ ಅವರು ಇದ್ದಾರೆ, ರಾಜಕೀಯ ರಹಿತ ಜನ ಇದ್ದಾರೆ. ಇಲ್ಲೆಲ್ಲ ಮಹಾರಾಷ್ಟ್ರದವರು, ತೆಲಂಗಾಣ, ಆಂಧ್ರ ಪ್ರದೇಶದವ್ರು ಏನ್ ಬರ್ತಾ ಇದ್ದಾರಲ್ಲ, ಅವ್ರ ಹಿತ ಆದಾದ್ರು ಕಾಪಾಡಿ. ಇನ್ನೆಷ್ಟು ಹೌದು, ಗಾಣಗಾಪುರ ಇಟ್ಟೆಲ್ಲ ಅಭಿವೃದ್ಧಿ ಮಾಡಿವಿ, ನೀವು ಯಾಕೆ ಸುಮ್ ಸುಮ್ನೆ ಇದನ್ನ ಕಿರಿಕ್ ಮಾಡಿ ನಿಮ್ಮ ಪ್ರಚಾರ ಮಾಡ್ಕೊಳಕಲ್ಲ ಮಾಡ್ಲಕತ್ತೀರ ಅಂತಾರೆ. ಹಂಗಾರೆ ಹೇಳ್ರಿ. ನಾವು ಸಹನೆಯಿಂದ ಇದ್ದೀವಿ ಅಂತಂದ್ರೆ ನೀವು ನೀವು ಏನ್ ಕಾನೂನು ಆಕ್ಷನ್ ಏನ್ರ ತಗೊಳಕ್ ಬಂದ್ರು ನಾವ್ ಹೆದರಲ್ಲ, ನೀವು ಗೊತ್ತಿರ್ಲಿ. ಹೆದರಿ ನಾಲ್ಕು ದಿನ ಬಿಟ್ಟು ಓಡು, ಎಷ್ಟು ದಿನ ಆದ್ರೂ ಇಲ್ಲೇ ಟೆಂಟ್ ಹೊಡಿತೀವಿ, ಎಷ್ಟು ದಿನ ಆದ್ರೂ ಎದ್ದೋಗಲ್ಲ. ಡಿ ಸಿ ಅವ್ರಿಗೆ ನಾನು ಏನ್ ಹೇಳ್ತಾ ಇದ್ದೀನಿ, ಎಷ್ಟು ದಿನ ಆದ್ರೂ ಎದ್ದೋಗಲ್ಲ. ಅರ್ಥ ಮಾಡ್ಕೋಬೇಕು. ಸಾರ್ವಜನಿಕ ಜೀವನದಲ್ಲಿ ಸರ್ಕಾರಿ ಸೇವೆಯಲ್ಲಿ ಇರ್ತಕ್ಕಂಥವ್ರು ನೀವು ಬದ್ಧತೆಯಿಂದ ಮೌಲ್ಯಯುತವಾಗಿ ಪ್ರಾಮಾಣಿಕವಾಗಿ ಅಧಿಕಾರ ನಡೆಸ್ಬೇಕು. ನಿಮ್ಮ ಮನಸ್ಸಿಗೆ ಬಂದಂಗ ಅಧಿಕಾರ ನಡೆಸೋದಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಈ ದೇಶಕ್ಕೆ ಸಂವಿಧಾನವನ್ನು ಕೊಟ್ಟಿದ್ದಾರೆ, ಪ್ರಜಾಪ್ರಭುತ್ವದ ವ್ಯವಸ್ಥೆ ಇದೆ. ಈ ದೇಶದ ಪ್ರತಿಯೊಬ್ಬ ಪ್ರಜೆ ತನಗೆ ಅನ್ಯಾಯ ಆದಾಗ, ಸಾರ್ವಜನಿಕರಿಗೆ ತೊಂದರೆ ತೊಂದರೆ ಆದಾಗ ಹೋರಾಟ ಮಾಡಂತ ಹಕ್ಕನ್ನು ಕೊಟ್ಟಿದ್ದಾರೆ. ಅದರ ಅಡಿಯಲ್ಲಿ ನಾವು ಹೋರಾಟ ಮಾಡ್ತಾ ಇರೋದು. ಹಾಗಾಗಿ ಇವತ್ತು ನಿಮಗೆ ನಾವು ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಇನ್ನ ದಿನಕ್ ದಿನಕ್ಕೆ ಹೋರಾಟದ ಸ್ವರೂಪ ಇನ್ನ ತೀವ್ರಗೊಳ್ತದೆ. ನಾಳೆಯಿಂದ ನೀವೇನು ಕನೆಕ್ಷನ್ ಮಾಡ್ತಾ ಇದ್ದೀರಲ್ಲ, ಟೋಲ್ ಕನೆಕ್ಷನ್ ಮಾಡ್ತಾ ಇದ್ದೀರಲ್ಲ, ಯಾತಕ್ಕಾಗಿ ಮಾಡ್ತಾ ಇದ್ದೀರಿ ಹೇಳ್ರಿ ನೋಡಮ್. ಇಲ್ಲಿ ತನ ನೀವು ಟೋಲ್ ಹಣ ತಗೊಂಡ್ರಲ್ಲ, ಪಾರ್ಕಿಂಗ್ ವ್ಯವಸ್ಥೆ ಎಲ್ಲಾದ್ರೂ ಮಾಡಿದೀರಾ? ಮೇಂಟೆನೆನ್ಸ್ ಮಾಡ್ತೀರಿ? ಏನು ಇಲ್ಲ. ಖಾಸಗಿ ಜಾಗಗಳವ, ಆ ಜಾಗದಾಗ ಹೋಗಿ ಗಾಡಿಗಳು ನಿಂದಿರ್ತಾವ, ನೀವು ಟೋಲ್ ಯಾಕೆ ತಗೋತೀರಿ? ಇಲ್ಲಿ ಏನ್ ಕನೆಕ್ಷನ್ ಮಾಡ್ಲಿಕತ್ತೀರಿ? ಎಷ್ಟು ಭ್ರಷ್ಟಾಚಾರ ನಡ್ದ ಇಲ್ಲಿ?
थोड़ा बात करो. ಬರ್ರಿ ಇವ್ರ.
सर, आता काय गाणगापूर मध्ये स्ट्राईक आहे. आता गाणगापूर मंदिर मध्ये डेव्हलप डेव्हलप स्ट्राईक आहे.
हा. हा.
आता तुम्हाला काय इकडे काय ತೊಂದರೆ होणार आहे? आता बात केली.
हम देवाला चाललोय ना.
हा, देवाला चालू आहे. तिकडे गाणगापूर संपूर्ण बंद आहे.
हा. बंद आहे.
हा, बंद आहे. तिकडे काय दुकान, हॉटेल काय संपूर्ण बंद आहे.
बंद आहे.
तिकडे गाणगापूर मंदिर मध्ये डेव्हलप केली, आता स्ट्राईक आहे. मग स्ट्राईक झाल्यामध्ये आता तुम्हाला काय काय प्रॉब्लेम होणार? आता आता बात करू.
काय प्रॉब्लेम मग हम वापस जाएगा ना.
वापस जाएगा.
हा.
आता मंदिर तिकडे से एक किलोमीटर आहे. आता तुम्हाला धूप आहे, आता पार्किंग मध्ये छोटा बच्चा आहे.
एक किलोमीटर आहे. धूप आहे. हा.
आता काय तुम्हाला काय गाणगापूर मध्ये डेव्हलप मध्ये काय सांगतो तुम्हाला?
आता काय आम्ही मग लांब आलोय ना, त्यामुळे आता कुर्डवाडी, सोलापूर.
कुठले गाव?
कुर्डवाडी तिथून आलेले आहे.
हा.
लांबून आलेले आहे, तुम्हाला ತೊಂದರೆ होऊ लागले.
हा.
आणि तुम्ही एक किलोमीटरचे चालत आलेले आहे.
काय काय ತೊಂದರೆ होणे?
होय.
पण तुम्हाला ತೊಂದರೆ काय होऊ लागले हे स्ट्राईक मुळे तुम्हाला इथे सांगा.
त्रास होतोय ना, ऊन धूप आहे सगळं.
हा, होय, सांगू.
हा हा हा.
ಅಭಿವೃದ್ಧಿ ಆಗ್ಬೇಕಾ ಇಲ್ಲ ಗಾಣಗಾಪುರ?
आता गाणगापूर डेव्हलपमेंट आता होणार का नाही होणार आहे?
व्हायला पाहिजे ना.
व्हायला पाहिजे.
हा.
पण तुमची इच्छा आहे.
हा.